ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ, why you selected this film, ಯಾತಕ್ಕೆ ಕಣ್ಣಪ್ಪ? ಆ, ಯಾಕಂದ್ರೆ ಗಟ್ಸ್ ಬೇಕು. ಈಗಿನ ಜನ್ರೇಷನ್ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬಟ್ ವಿಷ್ಣುಗೆ is youngster, ಅವ್ರ ಫಿಲ್ಮ್ಸ್ ನೋಡಿದ್ದೀನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ. ಬಟ್ ಆತನಿಗೆ ಈ ಭಕ್ತಿ, ಮೈಥಲಾಜಿಕಲ್ ಫಿಲ್ಮ್ ಮಾಡಬೇಕು, ಮೈತ್ ಮಿತ್ನ ತೋರಿಸ್ಬೇಕು ಜನಗಳಿಗೆ ತಿರ್ಗಾ ಅಂತ. I think ಒಂದು ರಿಸ್ಕ್ ಆದ್ರೂ ಅವರು ಅದನ್ನ ತಗೊಂಡು ಮಾಡ್ಬೇಕಂತ ಪ್ರೂವ್ ಮಾಡಿದ್ದಾರೆ. ಇವತ್ತು ವಿಜುವಲ್ಸ್ ನೋಡಿದಾಗ ಬಹಳ ಅದ್ಭುತ ಅನ್ಸುತ್ತೆ. ಬಟ್ ಇವಾಗ ಬೇಕಾಗಿತ್ತು ಅಂತ ಅನ್ಸುತ್ತೆ. ಇವಾಗಿನ ಜನರೇಷನ್ಗೆ ಮೈಥಾಲಜಿ ಬೇಕು, ಭಕ್ತಿ ಬೇಕು. ಎಲ್ಲೋ ಒಂದ್ ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಈ ಶಿವನ್ ಕತೆ, ಈ ಮಹಾತ್ಮನೇ ಹಂಗೆ. ಕಾಳಹಸ್ತಿ ಮಹಾತ್ಮ ಅಂದ್ರೆ ಎಷ್ಟೆಷ್ಟೋ ಮಹಾತ್ಮಗಳಿದೆ. ಆ ಮಹಾತ್ಮ ಒಂದೊಂದು ಮಹಾತ್ಮನಿಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ. ಬಹಳ ಖುಷಿ ಆಯ್ತು. ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು, ಅಪ್ಪಾಜಿ ಪಿಕ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡರ ಕಣ್ಣಪ್ಪ. ಅದಾದ್ಮೇಲೆ ನಾ ಮಾಡಿದ ನನಗೆ ಭಯ ಆಯ್ತು. ಫಸ್ಟ್ ಮೂರು ಸಿನಿಮಾಗಳು ಚೆನ್ನಾಗೋಯ್ತು. ಆನಂದ ಸಪ್ತಮಿ ಮನಮೆಚ್ಚುಗೆ ಹ್ಯಾಟ್ರಿಕ್ ಅಂತ ಬಂತು. ಸೂಪರ್ ಸೂಪರ್ ಎಲ್ಲೋ ತಗೊಂಡು ಕೂರಿಸ್ಬಿಟ್ರು. ತಿರ್ಗಾ ಅಮ್ಮ ಅಮ್ಮ ಬೇಡಮ್ಮ, ಈ ಪಿಕ್ಚರ್ ಮಾಡೋದು ಬೇಡಮ್ಮ, ತುಂಬ ಕಷ್ಟಮ್ಮ, ಅಪ್ಪಾಜಿ ಮಾಡಿದ ಪಿಕ್ಚರ್ ನಾನು ಹೆಂಗ್ ಮಾಡೋದು? ಇಲ್ಲ ಕಂದ, ನನ್ನ ಆಸೆ ನೆರವೇರಿಸ್ಬೇಕು. ಇಲ್ಲ, ಇದು ಆಲ್ರೆಡಿ ಮನಮೆಚ್ಚುವಳಿಗೆ ಭಯ ಆಯ್ತು. ಯಾಕಂದ್ರೆ ಅದರಲ್ಲಿ ಹರ್ಕತ್ ಪಂಚ ಮಿಕ್ಕಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದ್ರೆ ಹೆಂಗೆ ಹರ್ಕತ್ ಪಂಚ. ಬಟ್ ಅದೇ ಇದು I think ಒಳ್ಳೆ ಮಾವಲ್ ಅದು ಅದು ಸೂಪರ್ ಡೂಪರ್. ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಆಗೋದು. ಸರಿ, ಕಣ್ಣಪ್ಪ ಮಾಡ್ಬೇಕಾದ್ರೆ ಹೆಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ. I think ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯಿತು. ಹೆಂಗಂತ ಗೊತ್ತಿಲ್ಲ. ಒಂದು ಎಸ್ಪೆಷಲಿ ಆ ಸಾಂಗ್ ಬರ್ತೇನೆ, ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತ್ತಲಲ್ಲಿ ಅಲೆದೆನಲ್ಲ, ಬದುಕೆಲ್ಲ ಕತ್ತಲಲ್ಲಿ ಅಲೆದೆನಲ್ಲ, ಕಣ್ಣಿಲ್ಲ ಕಿವಿಯಿಲ್ಲ ಕಲ್ಲಾದರೂ ಈ ಮೈಯೆಲ್ಲ. ಸೊ ಆ ಸಾಂಗ್ ಮಾಡಿದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯ್ತು. ಆ ಆ- ಆ ಪಾತ್ರ ಮಾಡಿದೆ. ನನಗೆ ಏನೇ ಮಾಡಿದ್ರೆ ಅಪ್ಪಾಜಿ ಲೆವೆಲ್ ಮಾಡೋಕ್ಕಾಗಲ್ಲ. ಬಟ್ ನನಗೆ ಭಾಳ ಖುಷಿ ಆಯಿತು. ಆಮೇಲೆ ತಿರ್ಗಾ ವಿಷ್ಣು ಅವರು ತಿರ್ಗಾ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸ್ತು. ಆತನ ಮೇಲೆ ಗೌರವ ಜಾಸ್ತಿ ಆಯ್ತು ನನಗೆ. ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟರೆ ಜನಗಳಿಗೆ ತೋರಿಸ್ಬೇಕು. ಅದನ್ನ ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ, ಅದು ದೊಡ್ಡತನ. ಯಾಕಂದ್ರೆ ಅವ್ರು ಅವ್ರ ಫಿಲ್ಮ್ ನೋಡಿ ಬಹಳ ಆಕ್ಷನ್, ಒಂಥರ ವಿಭಿನ್ನವಾದ ಸಿನಿಮಾನ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್. ಅದರಲ್ಲಿ ಈ ಸಿನಿಮಾನ ನಾನು ಮಾಡ್ತೀನಿ, ಮಗನಿಗೋಸ್ಕರ ಮಾಡ್ತೀನಿ, ಅದು ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡ್ಬೇಕು. ಇವಾಗ ಇವಾಗ ನೋಡ್ಬೇಕು. ಆ ಭಕ್ತಿ ಅಂದ್ರೆ ಏನು, ಯಾತಕ್ಕೆ, ವಿಷುವಲ್ ಹೆಂಗಿರುತ್ತೆ. ಕಾಳಹಸ್ತಿ ಯಾರು ಕೇಳಲ್ಲ, ಕಾಳಹಸ್ತಿ ಹೆಂಗಿರ್ಬೋದು, ಅದಕ್ಕೋಸ್ಕರ ಫ್ರೆಶ್ ಕಾರ್ ಬೇಕು ಅಂತ ನ್ಯೂಜಿಲೆಂಡ್ ಹೋಗಿ ಮಾಡಿ, ನ್ಯೂಜಿಲೆಂಡ್ ಹೋಗೋದು ಅವಶ್ಯಕತೆ ಏನಿತ್ತು ನಮ್ಗೆ ಗೊತ್ತಿಲ್ಲ, ಬಟ್ ಅವರು ನ್ಯೂಜಿಲೆಂಡ್ ಹೋಗಿ ಮಾಡ್ತಾ ಇದ್ದಾರೆ. I think it was some purely amazing. ಆಮೇಲೆ ಆ ಸೆಟಪ್ ಮಾಡಿರೋದು, ಬಟ್ ಡೈರೆಕ್ಟರ್ ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ, ಅದು ಬಹಳ ವಿಶೇಷತೆ. ಈ ನೀರು ಚೆಲ್ಲಬೇಕು ನನಗೂ ಆ ಆ ಒಂದು ಅನುಭವ ಆಯ್ತು ಅಲ್ಲಿ, ಆ ಲಿಂಗದ ಮೇಲೆ ನೀರು ಚೆಲ್ಲೋದು. I think I ನನ್ಗೆ ಗೂಸ್ ಬಂತು actually when you did that. I think it's so beautiful. It was very touching. ನನಗನ್ಸುತ್ತೆ ಈ cinema hundred percent Mohan Babu sir ಖಂಡಿತ hundred percent super duper hit ಆಗುತ್ತೆ. ಯಾಕಂದರೆ ನನಗೆ ಗೊತ್ತಿಲ್ಲ ಅದೇನು ಶಿವನ ನಮ್ಮ ಲೀಲೆ ಯಾವಾಗಲೂ ಕಾಪಾಡುತ್ತೆ ಅಂತ ನನ್ನ ಭರವಸೆ. ಆ್ಯಂಡ್ ನಾನು ಮಾಡಬೇಕಾಗಿತ್ತು, ಬಟ್ ನನಗೆ ಡೇಟ್ ಅಕಾಮಡೇಟ್ ಆಗಿಲ್ಲ. ಬಟ್ ವಿಷ್ಣು ಸರ್ ಖಂಡಿತ ಒಂದು ಸೀನಲ್ಲ, ಪ್ಯಾರಲಾಗೆ ಮಾಡೋಣ ಇಬ್ಬರು. Anything, any time for you. ಯಾಕಂದ್ರೆ ನೀವು ನಮ್ಮ ಫ್ಯಾಮಿಲಿ ತರ ನನಗೆ. I don't say no for you. And Mohan Babu uncle, Mohan Babu sir ದುಡ್ಡು ದುಡ್ಡು ಪ್ರಶ್ನೆ ಬರಲ್ಲ. ಅವ್ರು ದುಡ್ಡು ಕೊಟ್ಟರು ಸರಿ, ಕೊಟ್ಟರು ಸರಿ, ನೋ, ನಾ ಸುಮ್ಮನೆ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ. ಕೆಲವು ಇದ್ದಾಗ ಅದೆಲ್ಲ ನಾನು ಹೇಳ್ತಾ ಇಸ್ಕೊಳಕ್ಕಾಗಲ್ಲ ಅದೆಲ್ಲ. ಯಾಕಂದ್ರೆ ಲವ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು ಹೊರತು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ. ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ, ವಿಲ್ಲನ್ ಬೇಡ, ನೋ, ಒಂದು ಬೇರೆ ಇದು ಬ್ಯೂಟಿಫುಲ್ ಆಗಿ ಒಂದು ಬ್ರದರ್ ರೋಲ್, ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು. ಯಾಕಂದ್ರೆ ಅವರು, ಯಾಕಂದ್ರೆ ಅವ್ರ ಮೇಲೆ ಫೈಟ್ ಎಲ್ಲ ಮಾಡಲ್ಲ ನಮಗೆ ಗೊತ್ತಿಲ್ಲ. ಮೋಹನ್ ಬಾಬು ಬೇರೆ, ಅದು ಭಕ್ತಿನೇ ಬೇರೆ ಇದೆ. ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. I think all the best for the entire team of Vishnu. All the best, all the best. And ನಿಮ್ಮ ಮಕ್ಕಳು ಅಷ್ಟೇ, ಎಷ್ಟು ಅದ್ಭುತವಾಗಿ ಕಾಣ್ತಾರೆ. ಆ ಮಗನೂ ಅಷ್ಟೇ, ಅಷ್ಟು ಅದ್ಭುತವಾಗಿ. Totally it looks very good. ನಾನು ಸಿನಿಮಾ ಖಂಡಿತ ನೋಡ್ತೀನಿ, ಹೇಳ್ತೀನಿ. ಟ್ವೆಂಟಿಯತ್ ಏನು Vishnu, you need not take strain to come here and show me I will watch it here, don't worry.
ಏನು ಅಲ್ಲಿದು C ಇಲ್ಲಿದಲ್ಲ. ನೀನು
First day I go watch it. Please don't take that strain. I go, I purchase the ticket and watch it. I always do that. I go buy the ticket, I watch the film. ಅದು for you. So all the best. And ನನ್ನ ಕರೆದಕ್ಕಾಗಿ ಎಲ್ಲರೂ.